ಶ್ರೀರಂಗಪಟ್ಟಣದಿಂದ ಬೀದರ್ಗೆ ಹೋಗುವ ರಾಷ್ಟ್ರೀಯ ಹೆದ್ದಾರಿ ನೂರ ಐವತ್ತು ಎದಲ್ಲಿ ಬರುವ ಹಿರಿಯೂರು ತಾಲೂಕಿನ ಯಲ್ಲದಕೆರೆ ಗ್ರಾಮದ ಶಾಲಾ ಮಕ್ಕಳು ರಸ್ತೆ ತಡೆದು ಪ್ರತಿಭಟನೆ ಮಾಡಿದರು. ಇದಕ್ಕೆ ಕಾರಣ ಈ ಗ್ರಾಮದ ರಾಷ್ಟ್ರೀಯ ಹೆದ್ದಾರಿಗೆ ಸ್ಪೀಡ್ ಬ್ರೇಕರ್ ಇಲ್ಲದೆ ಇರುವುದರಿಂದ ದಿನನಿತ್ಯ ಅಪಘಾತಗಳು ಆಗುತ್ತಿವೆ ಅಂತ ಗ್ರಾಮಸ್ಥರೂ ಸಹ ಆಕ್ರೋಶ ವ್ಯಕ್ತಪಡಿಸಿದರು. National Highways Authority of India ಅವರ ಬೇಜವಾಬ್ದಾರಿಯಿಂದ ಶಾಲಾ ಮಕ್ಕಳು ಬೀದಿಗಿಳಿದು ಪ್ರತಿಭಟನೆ ಮಾಡಬೇಕಾದ ಪರಿಸ್ಥಿತಿ ಬಂದಿದೆ ಸ್ವಾಮಿ. ನ್ಯಾಷನಲ್ ಹೈವೇಸ್ ಅಥಾರಿಟಿ ಆಫ್ ಇಂಡಿಯಾದವರು ಗ್ರಾಮಗಳ ಸಾಧಕ ಬಾಧಕಗಳನ್ನು ನೋಡಬೇಕು. ಇಂತಹ ಅಚಾತುರ್ಯ ಸರಿಪಡಿಸಿ ಗ್ರಾಮದ ಜನ ಆತಂಕ ಮುಕ್ತರಾಗುವಂತೆ ಮಾಡಬೇಕು. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಗ್ರಾಮಗಳು ಬರುವ ಕಡೆ ವಾಹನಗಳ ವೇಗ ತಗ್ಗಿಸಲು ಹಂಪ್ಸ್, ಬಂಪ್ಸ್ ಆರ್ ಸ್ಪೀಡ್ ಬ್ರೇಕರ್ಗಳನ್ನು ಕಡ್ಡಾಯವಾಗಿ ಹಾಕಬೇಕು.
ಏ ನಾನು ಬಂದು ಆರು ತಿಂಗಳು ಫೆಬ್ರವರಿ ಬಂದಿದ್ದಾನೆ. ಈ ದೇಶದಾಗ ಅರ್ಜಿ ಕೊಟ್ಟ ವ್ಯವಹಾರ ಆಗಿದವಲ್ಲ. ನನ್ನ ಜವಾಬ್ದಾರಿ ಬಿಡು. ಅವನು ಇವಾಗ ಇಲ್ಲೇ ಕರೆಸ್, ನಾನು ಇಲ್ಲೇ ಹೋಗಲ್ಲ. ನಾನು ಜನರಿಗೆ ತೊಂದರೆ ಮಾಡೋದು ಬೇಡ. ನಾವು ಆದ್ರೆ ಅಷ್ಟೇ ಇಲ್ಲ, ಮಕ್ಕಳಿಗೆ ಫಸ್ಟ್ ಸ್ಕೂಲ್ಗೆ ಹೋಗೋದು. ನಾವೇ ಕುತ್ಕೊಳ್ಳೋಣ, ನಾವೆಲ್ಲರೂ ಪೇರೆಂಟ್ಸ್ ಇರ್ರಿ, ನಾವು ಕರೆಸಿ ಮಾತಾಡಿ ಒಂದು ಟೈಮ್ ತಗೊಂಡು ಹಾಕ್ಸೋ ವ್ಯವಸ್ಥೆ ಮಾಡೋಣ. ಈಗ ಎನ್ ಎಚ್ ನಾಗೆ ಹೆವಿ ಹಂಪ್ಸ್ ಹಾಕಲ್ಲ, ಅದಕ್ಕೆ ರಂಬಲ್ಸ್ ಹಾಕಕ್ಕೆ ವ್ಯವಸ್ಥೆ ಮಾಡಕ್ ಮಾತಾಡಿ ಎಸ್ ಪಿ ಗಾಲಿ ಬರ್ತಾ ಮಾತಾಡ್ಕೊಂಡೆ ಬಂದಿನಿ. ಈ ತರ ಸಡನ್ ಆಗಿ ನಮ್ಗೆ ಹೇಳದೆ ಮಾಡೋದು ತಪ್ಪಿದು, ಮಾಡಬಾರ್ದು ಹಂಗೆ. ನಾನು ಹೇಳಿದ್ರದನ್ನ ಸರ್, ನಾನು ನಾನು ಈ ವ್ಯವಸ್ಥೆ ಭಾಳ ಸರಿ ಹೋಗಿನಿ ದಶರಥ ರಾಮೇಶ್ವರ ಅವರಿಗೆ. ಅಲ್ಲೊಂದು ಹಂಪ್ಸ್ ಇತ್ತಲ್ಲಿ ಮೊದಲೇ ಇತ್ತು, ಒಂದು ಹಂಪ್ಸ್ ಇತ್ತಲ್ಲಿ ಸ್ಕೂಲ್ ಮುಂದೆ, ಅದು ತೆಗೆದ ಮೇಲೆ ಹಾಕಿಲ್ಲ. ಹಾ, ಅದು ಗೊತ್ತಾಯ್ತು. ಈಗ ಅವನು ಇಲ್ಲಿ ಬರಕ್ ಹೇಳ್ತೀನಿ, ಈಗ ಬಂದು ಮಾತಾಡೋಣ, ಮಾತಾಡಿ ಅದೊಂದು ಟೈಮ್ ಯಾವಾಗ ಆಗ್ತೀವಿ ಅಂತ ಹೇಳ್ತಾರೆ, ಟೈಮ್ ತಗೊಂಡು ಒಂದು ವ್ಯವಸ್ಥೆ ಮಾಡ್ತಾರೆ. ಮಾತಾಡಿ ನಾಳೆ.
ಅವತ್ತು.